ಬೈ ಏ ಇದೇನು ಮರ ಹುಚ್ಚು ಹಾಕಿಂದಿನ
ಇಲ್ಲ ಮರ, ಮಳಿಗೆ ಜಿಟಿ ಜಿಟಿ ಅಂಡ್ರ ಸಹಿತ ಒನ್ವಲ್ವಾ, ಹಂಗ ಹಸಿದ ತಾಕೊಂಬಂದೆ. ಅದ್ ಮ್ಯಾಲ ಇದು ಆಗೈತಾಳೆ. ಬಡ ಬಡ ಬಾರ್ಲಿ, ಲೇಟ್ ಆಗೈತಿ. ಕೆಲ್ಸದಾರ ಏನಂತಾರ ಏನಲ್ಲಿ, ಬಾಲೆ ಬಡ ಬಡ. ಅಲ್ಲಿ ಮಾಲಕ್ ಏನಂತಾನ ಇವನು?
ಅಡ ಹುಚ್ಚು ಬರ್ತಾನ ನಾನು.
ಲೇ ಉಚಿಗ 3 ತಾಸು ಆಗೈತಿ ಅಣ್ಣ. ಲೇ ಪಗಾರ ಕೊಡೋಕೆ ಬ್ಯಾಳೆ ನಮಗವ. ಈಗ 3 ತಾಸು ಹೊಯ್ಕೊಂತಾರಲೇ ಅಲ್ಲಿ.
ಅರ್ಜೆಂಟ್
ಎಷ್ಟು ಸಲ ಹೋಯ್ತಿಲ್ಲ ಅಲ್ಲಿ? 3 ಸಲ ಒಯ್ದಿಲ್ಲ. ಬಸ್ ಸ್ಟ್ಯಾಂಡ್ ಕಡೆ ಒಂದು ಒಯ್ದೆ, ಅಲ್ಲಿ ಕಿರಿಕಿಡಿ ಬರೋ ಕಡೆ ಒಂದು ಸಲ ಒಯ್ದೆ, ಅಲ್ಲಿ ನಮ್ಮ ಮನೆ ಹುಡುಗಿ ಮನೆ ಕಡೆ ಒಂದು ಸಲ ಒಯ್ದೆ.
ತಂಡಿ
3-3 ಸಲ ಹುಚ್ಚ ಹೊಯ್ಕೊಂಡು ನಿಂತಾರಲಿ.
ತಂಡಿಗಿಲ್ಲ.
ಒಂದು ಪೈಪರ್ ಕಟ್ಕೊಲಿ, ಅದಕ್ಕೆ ಒಂದು ತಂತಿ ಬಿಲ್ಲಿ ಇದನ್ನ ಕಟ್ಲಿ ಎಲ್ಲ ಚೂಪ್ ಒಂದು ಬಾಲೆ ಮರ್ಯ.
ಏ ನಡಿ ಹೋಗ ನಡಿ.
ಇದೆಲ್ಲ ಟೈಲ್ಸ್ ಹೊಂದಿಸ್ಬೇಕು. ನಾಳೆ ಮದುವೆ ಐತೆ, ಒಂದು ಇನ್ನೊಂದು ವಾರದ ಮದುವೆ ಹುಡ್ಕೊಂಡ್ ಒಂದು ಅವ್ನು ನೋಡಿದ್ರೆ ಹೊಯ್ಕೊಳಕತ್ತಾನ, ಇನ್ನೊಂದು ವಾರದ ಮದುವೆ ರೀ, ಟೈಲ್ಸ್ ಹಾಕ್ರಿ ಟೈಲ್ಸ್ ಹಾಕ್ರಿ ಅಂತೇಳಿ.
ಲಾಗ
ಮಾಲಕ್ ಒಬ್ಬ ಪಗಾರ ಕೊಡವಲ್ಲ ಬಿಡುವಲ್ಲ. ಅಲ್ಲಿ ಮಾಲಕ್ ಇಲ್ಲೇ ಬಾಗಲ್ದಾಗ ನಿಂತಾನ ಅಲ್ಲಿ.
ಏನ್ಲೇಪ್ಪ, ನಡಿ ನಡಿ ನಡಿ.
ಬಾಲಿಪ್ಪ, ಆ ಟ್ರೈನ್ ಪಂಚರ್ ಆಗೈತೆ ಅಂತ ಹೇಳ್ಬಿಡಂಬ.
ಅವು ಪಂಚರ್ ಹಾಕವಲ್ಲಿ.
ಲೇ ಹಿಂಗೆ ಲೇಟ್ ಆದಾಗೆಲ್ಲ ಟ್ರೈನ್ ಪಂಚರ್ ಹಾಕೋಲ್ಲಿ. ಒಮ್ಮೆ ವಿಮಾನ ರೋಡ್ ಜಂಪ್ ದಾಡ್ತಾವ, ಏನು ಗೊತ್ತೈತಿ.
ಹೌದಾ?
ಸೌಕಾರ ನಮಸ್ಕಾರ ರೀ.
ನಮಸ್ಕಾರ.
ಅದು ಟ್ರೈನ್ ನೋಡಿ ಪಂಚರ್ ಆಗ್ಬಿಡ್ತ್ರಿ, ಇಲ್ಕಂದ್ರೆ ನಾನು ಬರಾರಿದ್ದು ಕರೆಕ್ಟ್ ಟೈಮಿಗೆ ಬರಾರಿದ್ರಿ.
ಅಲ್ಲ ತಮ್ಮ, ನಿಮಗೊಂದಿಟ್ಟು ಏನರ ನಾಚಿಗೆ ಮಾನ ಮರ್ಯಾದೆ ಏನ್ರ ಐತನ? ಪಗಾರ ಏನ್ರ ಒಂದು 10 ನಿಮಿಷ ಲೇಟ್ ಆದ್ರೆ ಎಲ್ಲಿರ್ತಾನ ಅಲ್ಲೇ ಹುಡ್ಕೊಂಬರ್ತೀರಿ. ಮನ್ ಇವ ಆ ಮೂಲಿ ಮನಿ ಬಾರಿಗೆ ಟೇಬಲ್ ಬುಡ್ಕೊಂತಾನ ಇವ. ಮಗ ಈಗ ಗೊತ್ತಾಗಲ್ಲ ನಿನಗೆ ಬರಾಕ್ ಲಗುನ.
ಅದು ಎದಕ್ಕೆ ಅವತ್ತು ಬಂದಿನಂದ್ರಿ, ಸಂಘದಾರ ಇವ್ರು ಸಂಘದಾರ ಸಾಲ ಲೋನ್ ಮಾಡ್ಸ್ಯಾನ್ರಿ, ಅಲ್ಲಿ ಲೋನ್ ಮಾಡ್ಸ್ಯಾನ್ರಿ, ತೆಗಸ್ಬಿಡೋಣ ತಗ್ಸ್ಯಾನ್ರಿ. ಅವ್ರು ಸಾಲಗಾರರ ಎದಿ ಮೇಲೆ ಬಂದು ಕುಂದಾಟಕತ್ ಬಿಟ್ಟಾರ್ರಿ. ಹೆಂಗೆ ಕುಂದಾಟಕತ್ತಿದ್ರು?
ಹಿಂಗೆ ಕುಣಿದಾಡಕತ್ತವ್ರಿ.
ತಮ್ಮ ನೀ ಕುಣಿದ್ ಹೆಂಗಾರ ಇರ್ಲಿ, ಆ 30 ಕಲ್ ಹಾಕಾಕತ್ 30 ದಿನ ಆತ್ ನೀನು. ಎಲ್ಲಿದಾನ ನಿಮ್ಮ ಮಿಸ್ತ್ರಿ? ಕರ್ಕೊಂಬಾವನ.
ಸೌಕಾರ ನಮ್ಮ ಮಿಸ್ತ್ರಿ ಹಡ್ಯಾಕ್ ಹೋಗ್ಯಾನ್ರಿ.
ಏನೋ ಮಿಸ್ತ್ರಿ ಹಿಡ್ಯಾಕ್ ಹೋದ?
ನೀ ಮೇಸ್ತ್ರಿ ಇರಲಿ, ಮೇಸ್ತ್ರಿ ಹೆಂಡ್ತಿ.
ಹಾಂ, ಮಿಸ್ತ್ರಿ ಹೆಂಡ್ತಿ ಹಡ್ಯಾಕ್ ಹೋಗ್ಯಾಳ್ರಿ, ಆಕಿಯಿಂದ ಅವನು ಹೋಗ್ಯಾನ್ರಿ.
ಹೋಗ್ಯಾನ್ರಿ.
ಅಲ್ಲ ಟೈಮ್ ಎಷ್ಟಾತಿಗೆ? 1 ಗಂಟೆ ಆತ. ನೀವು ಇನ್ನು ಹುಚ್ಚು ಯಾಕೆ ಹೋಗೋದು, ನೀವು ಚಡ್ಡಿ ಬದ್ಲಿ ಮಾಡೋದು, ಇವ್ ಅಂಗಿ ಬದ್ಲಿ ಮಾಡೋದು ಅಂದ್ರೆ 3 ಗಂಟೆ ಮಾಡ್ತೀರಿ ನೀವು. ಅದ್ರಾಗ ಮತ್ತೆ ಇನ್ನೊಂದು ತಾಸು ಆಗ್ಬಾರ್ದು ಊಟಕ್ಕೆ ಬಿಡ್ತೀರಿ. ಕೆಲಸ ಮುಗಿಸಾರ ಏನಿಲ್ಲ ನೀವು. ನಂದ ನೋಡ್ರ ಇನ್ನೂ ಒಂದು ಮದುವೆಗಿಲ್ಲ, ಇನ್ನು ಒಂದು ವಾರದಾಗ ಮದುವೆ ಐತಿ ಅಂದ. ಆಕೆ ನೋಡಿದ್ರು ಪೈಖಾನಿಗೆ ಟೈಲ್ಸ ಬೇಕಂತಾಳ,
ಗ್ಯಾಸಿನ ಕಟ್ಟಿನ ಬೇಕಂತಾಳೆ, ಹಾಂ ಮನೆ ತುಂಬ ಲೈಟ ಬೇಕಂತಾಳೆ. ನೀವು ನೋಡ್ರಿ ಕೆಲಸ ಮುಗಿಸ್ಕೊಡ್ಬಲ್ರಿ, ಇನ್ನ ಕೆಲಸ ಭಾಳ ಬಣ್ಣ.
ಹಚ್ಬೇಕು. ಇನ್ನ ಯಾವಾಗ ಮಾಡ್ಬೇಕು ನಾವ? ನೀವು ನೋಡ್ರಿ ಮದುವೆಯಾಗ ಆರಾಮ ಅಡ್ಡಾಡತ್ತೀರಿ.
ಏನು ಕೇಳ್ತೀರಿ ನಮ್ಮ ಸಂಸಾರ ಬಾಳೆ ತೊಗೊಂಡು. ಇಲ್ಲಿ ದುಡ್ದಿದ್ದ ಪಗಾರ ಮಕ್ಕಳು ಡ್ರೈಪರಿಗೆ ಸಾಲೋದಿಲ್ರಿ, ಮಕ್ಳಿಗೆ ತೊಳ್ಯಾಕ ಸಾಲೋದಿಲ್ರಿಪ್ಪ. ಇನ್ನು ಅವಕ್ಕೆ ಹೇರಾಟ ಹತ್ತಂದು ದವಾಖಾನಿಗೆ ಹೋಗ್ಬಿಡ್ತಾವ ರೊಕ್ಕ.
ನಮಗೆ ಬಿಯರ್ಗೆ ಸಾಲಲ್ಲ ನಮಗೂ.
ಏ ಇವಂಗ್ ಹಾಂ ಇವಂಗ್ ಬೇರೆ ಸಾಲಂಗಿಲ್ರಿ ಇವಂಗ.
ಬೀರ್ ಬೇರೆ ಕುಡ್ತೀನ ತಮ್ಮ ನೀನು?
ಹ್ಞೂ ರೀ, ಬಿಯರ್ ಕುಡಿದ್ರೆ ದಪ್ಪ ಆಕಾರಂತ್ರಿ.
ಹ್ಞೂ
ಲೇ ಮಬ್ಬ, ಬೀರ್ ಕೊಡ್ರಿ ದಪ್ಪ ಹಂಗಲ್ಲ, ಹೊಡ್ತಮ್ಮ 4 ರೊಟ್ಟಿ ತಿನ್ನ. ಯಾ ನನ್ ದಪ್ಪ ಆಗಿವ ಲೇ ಬೀರ್ ಕೊಡ್ದ? ಬಾ ಬಾ ಕೆಲಸ ಮಾಡ್ಬಾ.
ಆತ್ರಿ ಸೌಕರ, ಆತ್ರಿ. ಬಾಲಿ.
ನೀನ್ತ್ರು ರೆಡಿ ಆಗಾಕತ್ತಿ. ಇನ್ನೊಂದು 2 ದಿವಸ ಹೆಂಗಾರ ಗುದ್ದಾಡಿನಂದ್ರೆ ನಿನ್ನ ಮ್ಯಾಲ ನಾನು ಹೆಂಡತಿ ಕರ್ಕೊಂಡೆ ಊರೆಲ್ಲ ರೌಂಡ್ ಹೊಡಿದ ಹೊಡಿದ ನೋಡಿ.
ಮೊದ್ಲೇ ಒಂದು 90 ಬಿತ್ತಂದ್ರ
ಹ್ಞೂ ಕಳ್ಸುದ್ದು.
ಸಮಾಧಾನ ಆಕತ್ ನಂಗೆ. ದಿನ ಒಂದೊಂದು ಪೆಟ್ಟ ತಂದು ನೋಡ್ತಾನೆ ಕೆಲ್ಸಕ್ಕೆ ಬರ್ಬೇಕಾರ, ದಿನ ಒಂದು ಪೆಟ್ಟ.
ಹ್ಞೂ ಭಾರಿ ಚಲೋ.
ಒರಿಜಿನಲ್ ನೀ ಬೀರ್ ಕುಡೋ ಬದ್ಲಿ ಬೀರ್ ಕುಡೋ ನಿಷೇಧ ಆಗಲ್ಲ. ಇದೊಂದು ಐಬಿ ಇಲ್ಲ ಇಸ್ಕಿ ಹೊಡೆದ್ ಬಿಡು. ಅದ್ರ ಒಂದು ಫುಲ್ ಟೈಟ್ ಒಂದ್ ಜನ ಪೂರ್ ನಿಷೇಧ ಆಗಲ್ಲ.
ಹ್ಞೂ ಹ್ಞೂ
ಖರೆ ಅದು ಒಂದು 90 ಹೊಡೆದ ತಿಳ್ಕೊ, ಕೆಲಸ 100%.
ಹ್ಞೂ
ಮಲ ಕೊಡ್ತಾನೆ ಬಡಾನ ಕುಡಿಯೋ.
ಏನು ಇವ್ರದ್ದು ಸಪ್ಪಳ ಆಗಲ್ಲ ಏನೋ ಟೈಲ್ಸಿಂದ ಏನು ಮಾಡಕತ್ತಾರ ಇವರು? ನೋಡ್ಯಾರ ನೋಡೋಣ ತಡಿ.
ಹೋದ ವಾರ ಒಂದು ಮನೆ ಕೆಲಸ ಮಾಡಿದ್ವಲ್ಲ, ಪೇಮೆಂಟ್ ಕೊಟ್ಟು ನಿನ್ನೆ ನಂಗೆ
ಕೊಟ್ಟನಪ್ಪ, ನಾ ಬಿಡ್ಲಿಲ್ಲಪ್ಪ ಅದನ್ನ. ನಾ ಅವ್ರ ಮನೆಗೆ ಹೋಗಿ ಕುಂತ್ನಿ. ಏ ಹೂ ಸಂಘದಾರ ಬಂದಾರ ಮನೆಗೆ ಅಂತೇಳಿ ಕುಂತ್ರಬೇಕು.
ನಾನು ಕೊಟ್ಟೋರು ನೋಡವ.
ನೀವು ಹೋಗಿ ಮನೆಗೆ ಕೊಡಂಗ ಹೆಂಗೆ ಡೈಲಿ ಕೊಡೋಣ. ಭಾಳ ಭಾಳ ತೊಡ್ಕೊಂಡು ಮಾಡ್ತಾನೆ ರೊಕ್ಕನ.
ಹ್ಞೂ
ನಾನು ಜೋಗ್ ರೊಕ್ಕ ಸಿಕ್ಕೊಂಡು 3000 ರೂಪಾಯಿ ಸಿಕ್ಕೊಂಡು ನಾನು ಒಂದ್ ಕಡೆ.
ಏ ನಾನು ಹಿಂಗೆ ಮನೆಗೆ ಹೋಗ್ಕಾನಲ್ಲ, ಈ ಕೆಲಸ ಮುಗಿಸ್ಕೊಂಡ.
ಹೋಗು, ನನ್ನ ಹೆಸರು ಹೇಳ್ಬೇಡ.
ಹ್ಞೂ ಹ್ಞೂ
ಹೋಗಿ ಬಿಡಾಕ ಹೋಗ್ಬಳ್ಳಿ ಮನೆಗೆ ಹೋಗಿ ಯಾಕೆ ದುಡ್ದವಿಲ್ಲ.
ಹ್ಞೂ
ಇದೊಂದು ಮನೆ ಮಾಡಿ
ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ
ಕೆಲಸ ಚಲೋ ನಡೆಸಿರಳ್ಳೆ ಒಳಗೆ ಕುಂತ ಆ ತಳ್ಳನ್ ನನ್ನ ಮದ್ವೆ ಈ ವರ್ಷ ಮಾಡ್ತೀರಳ್ಳೆ ನೀವು. ಅಲ್ಲ ನೀವು ಪರಿಚಯದಾರ ಅಂತೇಳಿ ಕರೆದು ಕೆಲಸ ಕೊಟ್ರೆ ಅದು ಏನಂತಾರಲ್ಲ, ಕರೆದು ಏನು ಕೊಟ್ರೆ ಹಳ್ಯಾ ಮಲ್ರೋಗ ಅನ್ನರಂಗ. ಹಿಂಗೆ ನೀವು ಮಾಡ್ಕೊಂಡ ಕುಂತ್ರ ಕೆಲಸ ಯಾವಾಗ ಆಗ್ಬೇಕ್ರಿ ನಮ್ದ?
ಸೌಕಾರ ಅದೇನ್ರ ಅಂದ್ರೆ ಅದು ಕೆಲಸ ಸ್ಟಾರ್ಟ್ ಹೋಗ್ಕಿಂತ ಮೊದಲು ಒಂದು 90 ಹೊಡಿಬೇಕ್ರಿ. ಯಾಕಂದ್ರೆ ಕೈ ಗದ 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 ನಡೀತಾರ ನಮ್ಮ. ಮತ್ತೆ ಟೈಲ್ಸ್ ಉಲ್ಟಾ ಹಚ್ಚಿದ್ನೆ, ಆ ದೇವ್ರ ಕೂಲಾನು ಎಲ್ಲರ ಪೆಗೆನ್ ಕಡೆ ಹಚ್ಚಿದ್ನೆ, ಇಲ್ಲ ಪೆಗೆನ್ ಕಡೆ ಇದ್ದಿದ್ದು ಏನಾರ ದೇವ್ರ ಕೂಲ್ ಕಡೆ ಹಚ್ಚಿದ್ನೆ, ಮಿಸ್ಟೇಕ್ ಆಗ್ಬಾರ್ದಲ್ರಿ. ಅದಕ್ಕೆ ಒಂದು 90 ಹೊಡೆದು ಈಗ ನೋಡಿ ಸ್ಟ್ರಾಂಗ್ ನೋಡಿ.
ಈಗ ಸ್ಟ್ರಾಂಗ್ ರೀ ಈಗ ಈಗ ಪಟ್ ಪಟ್ ಅಂತ ಮಾಡ್ತಾವ್ರಿ ಈಗ.
ಹಾಂ, ಪಟ್ ಪಟ್ ಅಂತೇಳಿ ಟೈಲ್ಸ್ ಅನ್ಸ್ಬಿಡ್ತಾವ್ರಿ. ದೋಸ್ತ ನೀನೆಲ್ಲ ಒರ್ಸ್ಕೊ ಸರ್, ಇವೆಲ್ಲ ಒರ್ಸ್ಕೊಂತಾನೆ ಅಣ್ಣ, ನಾ ಇಲ್ಲಿ ಹೊರಗೆ ಉಸುಕೊಂತಾನೆ ಒರ್ಸ್ಕೊಲೆ.
ಹಾಂ ಸರಿ.
ಸೌಕಾರ ಇಲ್ಲೇ ಹುಚ್ಚಿ ಬಂದಿದ್ದು, ಹುಚ್ಚು ಯಾಕೆ
ಅಲ್ಲಿ ಬಂದ 30 ನಿಮಿಷ ಆಗಿಲ್ಲ, ಅಗಳ ನೋಡ್ರಿ ಇಬ್ರು ಸೆರೆ ಕೊಡ್ಕೊಂತ ಕುಂತಿದ್ರಿ. ಈಗ ನೋಡಿದ್ರೆ ಹುಚ್ಚು ಯಾಕೆ ಹೊಂಟಿ? ಆ ಹುಚ್ಚು ಯಾಕೆ ಹೋಗೋದಕ್ಕಿ ಆ ಪಾರಾಮೂಲ್ ಬಿಟ್ಟು ನೀಟ್ ದೂರ ಹೋಗ. ಅದು ಒಣಗಿ ನಿಗಿರ ದನಕ್ಕೆ ಏನು ಹಾಕೊಂಡ್ ನಾವ?
ಸರ್ಕಾರದಿಂದ ಬರುದಿಲ್ಲ ರೀ.
ಸರ್ಕಾರದಿಂದ ರೈತರಿಗೆ 6 ತಾಸು ಕರೆಂಟ್ ಕರೆಕ್ಟ್ ಕೊಡ್ಬಲ್ರ, ಇನ್ನು ಮೇವನು ಕೊಡ್ತಾರ ಅವ್ರೆ. ಕೆಲಸ ಮಾಡಿ ನಡಿ ಕೆಲಸ.
ಆಯ್ತು ತೋರ್ಸು. ಶೆಲ್ಕಿಲಿ ಆದ್ರೆ ಮತ್ತೆ ಬಡ ಬಡ ಉಸಕ್ ಬರ್ತದೆ, ಟೈಮ್ ಆಕತಿ. ಬಡ. ಹಾಂ, ಟ್ಯಾಪಿಂಗ್ ಟೆಕ್ನಾಲಜಿ.
ಇಲ್ಲ ದೋಸ್ತ, ಈಗ ನಾ ಏನು ಮಾಡಲಿ?
ಹ್ಞೂ ಹೋಗು, 5 ಗಂಟೆ ಮಾಡಿ ಏನು ತಿಳಿದು ಮಾಡೋಲೆ, ಆಮೇಲೆ ಕೈಕಂಬ ತೊಗೊಂಡು ಮನೆಗೆ ಹೋಗ್ಬಿಡು.
ಯಾ ನೀನ ಹೇಳಪ್ಪ ಏನು ಮಾಡ್ಬೇಕಂದ.
ಏನು ಮಾಡೋಗ್ಲಿ ಮನೆ ಗಿಡಿ ಗಿಡಿ ಹತ್ತೈತಿ.
ನೀ ಏನಾರ ಮಾಡಂತ ಹೇಳ, ನಾ ಮಾಡ್ತಾನೆ.
ಯಾ ಟೈಲ್ಸ್ ಅಲ್ಲಿ ಮೂಲ್ಯಾಗಡೆ ಹೋಲಿ, ಆ ಮೂಲ್ಯಾಗಡೆ ಹೋಗು ನೋಡಿ.
ಏ ಟೈಲ್ಸ್ ಬ್ಯಾಡ್ಲಪ್ಪ, ಕಾಲು ಜಾರದು.
ಹೋಲಿ ಹೋ, ಆ ಬ್ಲಾಕ್ ಇಡೋಲ್ಲ, ಒಳಗೆ ಬ್ಲಾಕ್ ಹೋಗೋಣ ಹೋಗು.
ಯಪ್ಪ ಬ್ಲಾಕ್ ನನ್ನ ಕಾಲ್ ಮೇಲೆ ಬಿದ್ದುಬಿಟ್ರ?
ನಿಂಗೆ ತಿಳಿದು ಮಾಡ್ಲಿ, ತಿಳಿದು ಮಾಡೋದು.
ಏ ನೀನ ಹೇಳಪ್ಪ ಯಾವ್ದಾರ ಅಂತ ಹೇಳಿದ್.
ಉಸುಕರ್ ತುಂಬ ನಾನು ರೊಕ್ಕನೆ.
ಏ ಬ್ಯಾಡಪ್ಪ, ಉಸುಗು ನೀನ ತುಂಬಿಡ.
ನಿಂಗೆ ತಿಳಿದಾರ ಮಾಡೋಲಿ, ಒಳಗೆ ಹೋಲಿ.
ಏ ನೀನ ತಿಳಿದ್ ಯಾವ್ದಾರ ಅಂತ ಹೇಳಿ.
ಟೈಲ್ಸ್ ಅಲ್ಲಿ ಟೈಲ್ಸ್ ಒಂದು ಸೋಲೆ. ಏ ರಾತ್ರಿ ಅದು ಸೊಳ್ಳಿ ಕಾಟ, ಬೆಳಿಗ್ಗೆ ಆದ್ರೆ ನಿಮ್ ಕಾಟ್ಲೆ ನಿಮ್ಮ ಏನದು ಮಾಡೋರ್ಲಿ ಅಣ್ಣ. ಸೊಗರ್ ಸೊಗರ್ ಅದು ಪಗಾರ ಕೊಟ್ರೆ ಮನೆ ಕೊಟ್ರೆ ರೇಷನ್ ಒಯ್ಬೇಕ್ರಿ, ತರಕಾರಿ ಒಯ್ಬೇಕು.
ಪಗಾರ
ಹಾಂ
ಹ್ಞೂ ರೀ,
ಪಗಾರ ಈಗ ಏಳಾಗೈತು, ನಾಳೆ ಮುಂಜಾನೆ ಕೊಡೋಣ ತಗೋ.
ಫೋನ್ ಪೇ ಅದು ಸಂಘಕ್ಕೂ ತುಂಬು ಅದಾವ್ರಿ ಮನೆ
ನಾಳೆ ಮಧ್ಯಾಹ್ನ ಕೊಡೋಣ ತಗೋ.
ಸ್ವಲ್ಪ ಪ್ರಾಬ್ಲಮ್ ಐತಿ.
ನೋಡ್ರಿ, ಲೇಟ್ ಭಾಳ ಆಗತ್ತೆ.
ಇಲ್ಲ, ನಾ ಹೇಳ್ದಂಗೆ ಕೇಳ್ರಿ, ಈ ಮನಿ ಇಷ್ಟು ಕೆಲಸ ಕಂಪ್ಲೀಟ್ ಮಾಡೋ ಮಟಾನು 1 ರೂಪಾಯಿನೂ ಕೊಡೋಂಗಿಲ್ಲ ನಿಮಗೆ. ಅದು ನಾಳೆಯಿಂದ ಹೇಳತ್ತಾನೆ, 10 ಗಂಟೆಗಂದ್ರೆ ಕೆಲಸದ ಮೇಲೆ ಇದ್ರಿ, ನನ್ನ ಕೆಲಸ ಒಂದು ವಾರದಾಗ ಮುಗಿಸ್ಕೊಟ್ರಿ, ನಿಮ್ದು ಎಷ್ಟ್ ಆಗೈತಿ ಲೆಕ್ಕ ಮಾಡಿ ಕೊಡ್ತಾನೆ. ಇಲ್ಲಾಂದ್ರೆ ನಿಮ್ಗೆ ನಿಮ್ಮ ಬಸ್ ಚಾರ್ಜ್ ನೀವು ಹಾಕೊಂಬರ್ದು, ನಿಮ್ಮ ಊಟ ನೀವು ತರೋದು.
ಈಗ ಒಂದು 90 ಹೊಡ್ಯಾಕ ಒಂದು 50.
ಏನ್ 90 ಅಲ್ಲ, ನೀ 30ಗೇನು ಇಲ್ಲ ನನ್ನ ಕಡೆ
ಅಲ್ಲಿ
ಮನೆಗೆ ಹೋಗಿ
ಉಪ್ಪಿನಕಾಯಿ ಸರಿ ಅಲ್ಲ.
ಅಲ್ಲಿ ಬಾರ್ಗೆ ಹೋಗಿ ಸ್ಕ್ಯಾನರ್ ಫೋಟೋ ಕಳಿಸ್ತೇನೆ ನೋಡ್ರಿ ನಿಮ್ಗೆ.
ಹ್ಞೂ ರೀ, ಹ್ಞೂ ರೀ, ಕಳಿಸ್ ಕಳಿಸ್.
ಆಗಂಗಿಲ್ಲ ಆಗಂಗಿಲ್ಲ, ನನ್ನ ಫೋನ ಸ್ವಿಚ್ ಆಫ್ ಬರ್ತಾನೆ.